ಚಿಕ್ಕಮಗಳೂರಿನಲ್ಲಿ ಕೋವಿಡ್ ಕೇಸ್ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಲಾಗಿದೆ. ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ R T P C R test ಪ್ರಾರಂಭ ಮಾಡಲಾಗಿದೆ. ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿ ಉಚಿತವಾಗಿ R T P C R testing ಆರಂಭ ಮಾಡಲಾಗಿದೆ. corona ಟೆಸ್ಟಿಂಗ್ಗೆ ವಿಶೇಷ ಕೊಠಡಿಯನ್ನ ಕೂಡ ಆಸ್ಪತ್ರೆ ತೆರೆದಿದೆ. ಇನ್ನು ನಿನ್ನೆಯಿಂದ ಈ R T P C R testing ಪ್ರಾರಂಭ ಮಾಡಲಾಗಿದೆ. ಎರಡು ದಿನದಲ್ಲಿ ಸರಿಸುಮಾರು ಐವತ್ತೈದಕ್ಕೂ ಹೆಚ್ಚು ಜನ R T P C R test ಮಾಡಿಸ್ಕೊಂಡಿದ್ದಾರೆ. ಇನ್ನು ಐವತ್ತೈದಕ್ಕೂ ಹೆಚ್ಚು ಜನ ಸಿಂಪ್ಟಮ್ಸ್ ಇರುವಂಥವರು ಬಂದು R T P C R test ಮಾಡಿಸ್ಕೊಂಡಿದ್ದಾರೆ. ಹೀಗಾಗಿ ನಿನ್ನೆಯಿಂದ ಆರಂಭವಾಗಿರುವಂತಹ R T P C R ಟೆಸ್ಟ್ಗೆ ಇದೀಗ ಉತ್ತಮ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಾ ಇದೆ. ಉತ್ತಮವಾದ ಒಂದು ಸ್ಪಂದನೆ ಕೂಡ ಸಿಗ್ತಾ ಇದೆ. ಯಾರೇ ಆಗಿದ್ರೂ ಕೂಡ ಅವರಲ್ಲಿ ಕೋವಿಡ್ನ ಗುಣಲಕ್ಷಣಗಳು ಕಂಡುಬಂದಿದ್ದೇ ಆದರೆ ಯಾವುದೇ ಭಯ ಇಲ್ಲದೆ, ಯಾವುದೇ ರೀತಿಯಾದಂತಹ ಆತಂಕ ಇಲ್ಲದೆ ನಿರಾತಂಕವಾಗಿ ಕೋವಿಡ್ನ ಟೆಸ್ಟ್ಗೆ ಅವರೇ ಒಳಪಡುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ಇದೇ ಕಾರಣಕ್ಕಾಗಿ ಐವತ್ತೈದಕ್ಕೂ ಹೆಚ್ಚು ಜನರು R T P C R test ಕೂಡ ಮಾಡಿಸ್ಕೊಂಡಿದ್ದಾರೆ. ಇನ್ನು ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕಳಿಸ್ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
corona ವೈರಸ್ ಈ ಹಿಂದೆ ಬಂದು ಜನರ ನಿದ್ದೆಗೆಡಿಸುವುದರ ಜೊತೆಗೆ ಭಯದ ವಾತಾವರಣ ನಿರ್ಮಾಣವಾಗಿತ್ತು. ಈಗ ಮತ್ತೆ ಕೊರೋನಾದ ಉಪತಳಿ ನಿಧಾನವಾಗಿ ಲಗ್ಗೆ ಇಡ್ತಾ ಇರುವಂಥದ್ದು. ಈಗಾಗಲೇ ಕೇರಳ ರಾಜ್ಯದಲ್ಲಿ corona ವೈರಸ್ನ ಆರ್ಭಟ ಹೆಚ್ಚಾಗ್ತಾ ಇರುವಂಥದ್ದು. ಅದೇ ನಿಟ್ಟಿನಲ್ಲಿ ಈಗಾಗಲೇ ಕರ್ನಾಟಕದಲ್ಲಿಯೂ ಇದನ್ನು ತಡೆಗಟ್ಟುವುದಕ್ಕೋಸ್ಕರ ಸಕಲ ಸಿದ್ಧತೆ ಹಾಗೂ ಸಂಪೂರ್ಣ ಇದ್ರ ಬಗ್ಗೆ ಚಿಂತನೆ ಮಾಡಿ ಅದಕ್ಕೆ ಬೇಕಾದಂತಹ ಎಲ್ಲ ಕ್ರಮಗಳನ್ನು ಜರುಗಿಸ್ತಾ ಇರುವಂಥದ್ದು. ಇದರ ಬಗ್ಗೆ ಈಗ ಈಗಾಗಲೇ ಜಿಲ್ಲಾ ಆರೋಗ್ಯ ಇಲಾಖೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದು, ಈಗಾಗಲೇ R T P C R ಟೆಸ್ಟನ್ನು ಕೂಡ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ನಿನ್ನೆಯಿಂದ ಈಗಾಗಲೇ ನೀವು ನೋಡ್ಬೋದು, ಚಿಕ್ಕಮಗಳೂರಿನ ಜಿಲ್ಲಾಸ್ಪತ್ರೆ ಆವರಣದಲ್ಲಿ R T P C R test ನಡೆಸುವಂತಹ ಒಂದು ಏನು ವಿಭಾಗವನ್ನೇ ತೆಗೆದಿರುವಂಥದ್ದು. ನಿನ್ನೆಯಿಂದ ಇಲ್ಲಿ R T P C R test ಕೂಡ ನಡೆಸಲಾಗ್ತಾ ಇದೆ. ಒಟ್ಟು ನಿನ್ನೆ ಒಂದೇ ದಿನಕ್ಕೆ ನಲವತ್ತೈದಕ್ಕೂ ಹೆಚ್ಚು ಜನಕ್ಕೆ ಆ ಟೆಸ್ಟಿಂಗನ್ನು ಸಹ ಮಾಡಲಿರುವಂಥದ್ದು. ಇಂದು ಏಳು ಜನರಿಗೆ ಮಾತ್ರ ಟೆಸ್ಟ್ ಮಾಡಲಾಗಿದೆ ಎಂಬ ಮಾತುಗಳನ್ನು ಇಲ್ಲಿನ ಸಿಬ್ಬಂದಿಗಳು ಹೇಳ್ತಾ ಇರುವಂಥದ್ದು. ಪ್ರಮುಖವಾಗಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದಂತಹ ಮಾಲಾಧಾರಿಗಳ ತಪಾಸಣೆ ಹಾಗೂ ಅವರ ಟೆಸ್ಟಿಂಗ್ ಕೂಡ ನಡೆಸಿರುವಂಥದ್ದು. ಇದು ಇದಕ್ಕೆ ಬೇಕಾದಂತಹ ಮುಂಜಾಗ್ರತಾ ಕ್ರಮವನ್ನು ಈಗಾಗಲೇ ಸಂಪೂರ್ಣವಾಗಿ ಜಿಲ್ಲಾ ಆರೋಗ್ಯ ಇಲಾಖೆ ತೆಗೆದುಕೊಂಡಿರುವಂಥದ್ದು. ಪ್ರತಿಯೊಬ್ಬ ಅರವತ್ತು ವರ್ಷದ ಮೇಲ್ಪಟ್ಟ ವ್ಯಕ್ತಿಗಳು ಮಾಸ್ಕ್ ಕಡ್ಡಾಯವಾಗಿ ಧರಿಸಲೇಬೇಕು ಎಂಬ ಮಾತನ್ನು ಸಹ ಹೇಳ್ತಾ ಇರುವಂಥದ್ದು. ಈಗಾಗಲೇ ಆ ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಜಿಲ್ಲಾ ಆಸ್ಪತ್ರೆ ಈ ಒಂದು ವೇಳೆ ಈ ಸೋಂಕು ಯಾರಾದರೂ ಬಳಿ ಕಾಣಿಸಿಕೊಂಡ್ರೆ ಅವರಿಗೆ ಚಿಕಿತ್ಸೆ ನೀಡೋದಕ್ಕಂತ ಸಂಪೂರ್ಣ ಸಕಲ ಸಿದ್ಧತೆಯನ್ನು ಸಹ ಮಾಡಿರುವಂಥದ್ದು. ಈಗಾಗಲೇ ನೀವು ನೋಡ್ಬೋದು, ಜಿಲ್ಲಾಸ್ಪತ್ರೆಯ ಆವರಣದಲ್ಲೇ ಇರುವಂತಹ ಒಳರೋಗಿಗಳ ವಿಭಾಗದ ಕಟ್ಟಡದಲ್ಲಿ ಇದಕ್ಕೆ ವಿಶೇಷವಾದ ಕೊಠಡಿಯನ್ನು ಸಹ ತೆರೆಯಲಾಗಿರುವಂಥದ್ದು. ಈಗ ಅದರ ರಿಪೇರಿ ಕೆಲಸ ಕೂಡ ಒಳಗೆ ಆಗ್ತಾ ಇರುವಂಥದ್ದು. ಕಳೆದ ಬಾರಿಯೂ ಕೂಡ ಇಲ್ಲಿ ವಿಶೇಷ ವಾರ್ಡನ್ನು ತೆಗೆದು ಬರುವಂತಹ ರೋಗಿಗಳಿಗೆ ಇಲ್ಲಿ ಅಡ್ಮಿಟ್ ಮಾಡುವುದರ ಮೂಲಕ ಅವರಿಗೆ ಸಂಪೂರ್ಣ ಚಿಕಿತ್ಸೆಯನ್ನು ಸಹ ನೀಡಲಾಗಿತ್ತು. ಇದಕ್ಕಾಗಿ ವಿಶೇಷ ಬೆಡ್ ವ್ಯವಸ್ಥೆ ಹಾಗೂ ವೆಂಟಿಲೇಟರ್ ವ್ಯವಸ್ಥೆ, ಆಕ್ಸಿಜನ್ ವ್ಯವಸ್ಥೆ ಕೂಡ ಸಂಪೂರ್ಣವಾಗಿ ಮಾಡಿಕೊಂಡಿರುವಂಥದ್ದು. ಈ ಕಟ್ಟಡದ ಹಿಂಭಾಗದಲ್ಲಿಯೇ ಒಂದು ಆಕ್ಸಿಜನ್ ಪ್ಲಾಂಟ್ ಕೂಡ ತೆಗೆದಿರುವಂಥದ್ದು. ಏನು ಈ ಈ ಬಾರಿಯೂ ಕೂಡ ಅದು ಕರ್ತವ್ಯವನ್ನು ನಿರ್ವಹಿಸುತ್ತೆ ಎಂಬ ಮಾತನ್ನು ಈಗಾಗಲೇ ಜಿಲ್ಲಾ ಸರ್ಜನ್ ಆಗಿರುವಂತಹ ಡಾಕ್ಟರ್ ಮೋಹನ್ ಅವರು ಕೂಡ ಹೇಳಿರುವಂಥದ್ದು. ಕೋವಿಡ್ ಒಂದು ವೇಳೆ ಸೋಂಕು ಯಾರಾದ್ರಲ್ಲಿ ಕಾಣಿಸಿಕೊಂಡರೆ ಅವರಿಗೆ ಸಂಪೂರ್ಣ ಸಕಲ ಆರೋಗ್ಯ ತಪಾಸಣೆ, ಅವರಿಗೆ ಚಿಕಿತ್ಸೆ ಕೊಡಲು ನಾವು ಬದ್ಧ ಎಂಬ ಮಾತನ್ನು ಸಹ ಹೇಳಿರುವಂಥದ್ದು. ಈಗಾಗಲೇ Chikkamagaluru ಜಿಲ್ಲೆ ಪ್ರವಾಸಿ ತಾಣಗಳ ಜಿಲ್ಲೆ ಆಗಿರೋದ್ರಿಂದ ಪ್ರತಿನಿತ್ಯ ಕೇರಳದಿಂದ ಆ ಸಾವಿರಾರು ಪ್ರವಾಸಿಗರು ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಅವರು ಬರ್ತಾ ಇರುವ ಹಿನ್ನೆಲೆಯಲ್ಲಿ ಇಲ್ಲಿನ ಸ್ಥಳೀಯರಿಗೂ ಕೂಡ ಎಲ್ಲೋ ಒಂದು ಕಡೆ ಆತಂಕ ಮನೆ ಮಾಡಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಕೇರಳದಲ್ಲಿ ದಿನದಿಂದ ದಿನಕ್ಕೆ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ಅಲ್ಲಿಂದ ಬರುವಂತಹ ಪ್ರವಾಸಿಗರಿಂದ ನಮಗೂ ಕೂಡ ಎಲ್ಲೋ ತೊಂದರೆ ಆಗ್ಬೋದು ಎಂಬ ಮಾತನ್ನು ಸಹ ಹೇಳ್ತಾ ಇರುವಂಥದ್ದು. ಈಗಾಗಲೇ ಈ ಭಾಗದ ಸಾರ್ವಜನಿಕರು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಆರೋಗ್ಯ ಇಲಾಖೆಗೆ ಆ ಮನವಿಯನ್ನು ಸಹ ಮಾಡಿರುವಂಥದ್ದು. ಈಗಲಾದರೂ ಅಲ್ಲಿಂದ ಬರುವಂತಹ ಪ್ರವಾಸಿಗರಿಗೆ ಆ ನಿರ್ಬಂಧ ಇರಬೇಕು, ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಎಂಬ ಮಾತನ್ನು ಸಹ ಹೇಳ್ತಾ ಇರುವಂಥದ್ದು. ಇಲ್ಲಿಗೆ ಬರುವಂತಹ ಪ್ರತಿಯೊಬ್ಬರಿಗೂ ಟೆಸ್ಟಿಂಗ್ ಮಾಡಲಾಗ್ತಾ ಇದೆ ಎಂಬ ಮಾತನ್ನು ಸಹ ಹೇಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಜಿಲ್ಲಾ ಆರೋಗ್ಯ ಇಲಾಖೆ ಈ ಏನು ವೈರಸ್ನ ತಡೆಗಟ್ಟಲು ಹಾಗೂ ಅದರ ಬಗ್ಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ಆ ಎಲ್ಲ ಸಂಪೂರ್ಣ ಸಿದ್ಧತೆಯನ್ನು ಸಹ ಮಾಡಿಕೊಂಡಿರುವಂಥದ್ದು. ಯಾವುದೇ ಕ್ಷಣದಲ್ಲೂ ಕೂಡ ನಾವು ಇದಕ್ಕೆ ಇದರ ವಿರುದ್ಧ ಹೋರಾಡೋದಕ್ಕೆ ನಾವು ಸಕಲ ಸಿದ್ಧರಾಗಿದ್ದೇವೆ. ಬರುವಂಥ ರೋಗಿಗಳಿಗೂ ಕೂಡ ತಪಾಸಣೆ ಮಾಡಿ ಅಗತ್ಯವಾದ ಚಿಕಿತ್ಸೆಯನ್ನು ನೀಡ್ತೇವೆ ಎಂಬ ಮಾತನ್ನು ಸಹ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ರಾಜ್ಕುಮಾರ್, ಟಿವಿ ಫೈವ್, Chikkamagaluru.